ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಅಗದಿ ಸ್ವಾದಿಷ್ಟಕರವಾದಂತಹ ಎರಡು ರೆಸಿಪಿಗಳನ್ನ ತೋರಿಸ್ಕೊಡಕತ್ತೀವ್ರಿ. ಮುಂಜಾನೆ ನಾಷ್ಟಕ ಅಥವಾ ಸಂಜೆ ಮಸ್ತಾಗಿ ಸ್ನ್ಯಾಕ್ಸ್ ಟೈಮ್ದಾಗ ರೀ ನೀವು ಈ ರೆಸಿಪಿಗಳನ್ನ ಮಾಡಿ ಮನೆ ಮಂದಿ ಎಲ್ಲ ಕೂಡಿ ಎಂಜಾಯ್ ಮಾಡ್ಬೋದು ರೀ. ಹೆಂಗಂತ ಹೇಳಿ ನಾವು ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಚಾನಲ್ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಮೊದಲಿಗೆ ಮಹಾರಾಷ್ಟ್ರದ ಭಾಳ ಸ್ಪೆಷಲ್ Nagpur ಸ್ಪೆಷಲ್ ಆಗಿರುವಂತಹ ತರ್ರಿ ಪೋಹಾನ ನೋಡ್ರಿ. ಅದಕ್ಕೆ ಏನು ಮಾಡ್ರಿ, ಮೊದಲಿಗೆ ಒಂದು ಕಡಾಯಿ ತಗೋರಿ, ಅದ್ರಾಗ ಸ್ವಲ್ಪ ಎಣ್ಣೆ ಕಾಯಕಿಟ್ಟ ಆಮೇಲೆ ತ ಒಂದು ಉಳ್ಳಾಗಡ್ಡಿಯನ್ನು ಉದ್ದುದ್ದಾಗಿ ಹರಿಚಿ ಈ ಎಣ್ಣೆ ಒಳಗೆ ಚಲೋತ್ನಂಗೆ ನೀವು ಏನು ಮಾಡ್ರಿ ಸ್ವಲ್ಪ ಫ್ರೈ ಮಾಡಿ ಒಂದು ಈಟ್ ಹಿಂಗೆ ಸಾಫ್ಟ್ ಆಗ್ತಾವೆ, ಒಂದು ಈಟ ಭಾಳ ತಲ್ರಿ. ಅದ್ರೊಳಗೆ ಸ್ವಲ್ಪ ನೀವು ಚಕ್ಕೆ, ಒಂದು ಎರಡು ಲವಂಗ, ಒಂದು ಈ ಒಂದು ಏಲಕ್ಕಿ ರೀ, ಅದಾದ ನಂತರ ಒಂದು ಎರಡು ಕಾಳು ಮೆಣಸು ಇಷ್ಟ ನೀವು ಸೇರಿಸ್ರಿ. ಅದಾದ ನಂತರ ಸ್ವಲ್ಪ ಒಣ ಕೊಬ್ಬರಿಯನ್ನು ನೀವು ಹಿಂಗೆ ಹಾಕಿ ಹಂಗೆ ಹಿಂಗೆ ಹಿಂಗೆ ಹಂಗೆ ಮಾಡ್ಕೋತ ಚಂದಂಗೆ ತಿರುವಾಡಿ ಅದನ್ನೆಲ್ಲ ಮಿಕ್ಸರ್ ಜಾರ್ದಾಗ ತೊಗೊಂಬಂದ ಅದ್ರೊಳಗೆ ಶುಂಠಿ, ಆಮೇಲೆ ತ ಬೆಳ್ಳುಳ್ಳಿ, ಸ್ವಲ್ಪ ನೀರನ್ನು ಹಾಕಿ ಪೂರ್ತಿಯಾಗಿ ಪೇಸ್ಟ್ ಮಾಡ್ಕೊಂಡು ನೀವು ತೊಗೊಂಬರ್ರಿ. ಇನ್ನು ಅದ ಕಡಾಯಿಯೊಳಗೆ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ, ಅದಾದ ನಂತರ ಬಡಿ ಸೊಪ್ಪು, ಅದಾದ್ಮೇಲೆ ತ ಸ್ವಲ್ಪ ಜೀರಿಗೆ, ಅದಾದ್ಮೇಲೆ ತ ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಇದ್ರೊಳಗೆ ಸ್ವಲ್ಪ ಆಗಲೇ ಏನು ಪೇಸ್ಟ್ ಮಾಡಿ ತೊಗೊಂಬಂದಿದ್ದು ನೋಡ್ರಿ, ಅದನ್ನೆಲ್ಲ ಹಾಕಿ ಚಂದಂಗೆ ಆರಾಮಾಗಿ ಮಿಕ್ಸ್ ಮಾಡಿರಿ. ಎಣ್ಣೆ ಎಲ್ಲ ಕುಡ್ಕೊಂತತಿ, ಆಮೇಲೆ ಮತ್ತೆ ಬಿಡ್ತೈತಿ ತನ್ನಿಂದ ತಾನ. ಈಗ ಒಟ್ಟು ನೀವು ಮಿಕ್ಸ್ ಮಾಡೋದು ಮರೆಯಕ್ಕೆ ಹೋಗಬೇಡಿ. ಮುಂದಕ್ಕೆ ಇದ್ರೊಳಗೆ ನಾವು ಒಂದಿಟ್ಟು ಕೆಂಪು ಖಾರದ ಪುಡಿ ಅಥವಾ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಬೇಕಾಗೈತ್ರಿ. ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಹಾಕ್ರಿ. ಅದಾದ ನಂತರ ಉಳಿದಿದ್ದ ಎಲ್ಲ ಮಸಾಲೆಗಳನ್ನ ನಾವು ಹಾಕಕ್ಕೆ ಶುರು ಮಾಡೋಣ. ಗರಂ ಮಸಾಲ, ಧನಿಯಾ ಪೌಡ್ರು, ಅದಾದ ನಂತರ ಅರಿಶಿನ ಪುಡಿ ಇಷ್ಟು ಸೇರಿಸಿ, ಜೀರಿಗೆ ಪುಡಿನೂ ಮರೆಯಕ್ಕೆ ಹೋಗ್ಬೇಡ್ರಿ, ಅದನ್ನು ಸೇರಿಸಿಬಿಡ್ರಿ. ಆಮೇಲೆ ಎಲ್ಲನೂ ಈಗ ಕಂಪ್ಲೀಟಾಗಿ ನಾವೇನು ಮಾಡಬೇಕು, ಮಿಕ್ಸ್ ಮಾಡಬೇಕು. ನೋಡ್ಬೋದ್ರಿ ನೀವು ತನ್ನಿಂದ ತಾಣ ಅದು ಸಣ್ಣಗೆ ಎಣ್ಣೆ ಬಿಡಾಕ ಸ್ಟಾರ್ಟ್ ಆಗತೈತ್ರಿ. ಒಣ ಕೊಬ್ಬರಿ ಬೇರೆ ಹಾಕಿದ್ದೀವಿ, ಎಣ್ಣೆ ಬೇರೆನೂ ಐತಿ. ಆಮೇಲೆ ತ ಇದ್ರೊಳಗೆ ನಾವು ಕುದಿಸಿಟ್ಟಂತಹ ಕಡಲೆಕಾಳ್ರಿ, ಬಾಯ್ಲ್ಡ್ ಚನಾ, ಆ ಒಂದು ಎಲ್ಲ ಕಡಲೆಗಳನ್ನ ಮೊದಲು ಕುದಿಸಿಟ್ಟಿದ್ದೇವೆ ರೀ. ಒಂದು ಅರ್ಧ ಕಪ್ ಅಷ್ಟು ತಗೋರಿ. ಅದನ್ನೆಲ್ಲ ಚೆನ್ನಾಗಿ ಕುದಿಸಿ ಹಾಕಿ ಮಿಕ್ಸ್ ಮಾಡಿ ಆ ಕುದಿಸಿದ ನೀರನ್ನು ಇದ್ರೊಳಗೆ ಸೇರಿಸ್ರಿ. ಸೇರಿಸಿ ಚಂದಂಗೆ ಇನ್ನು ಅದನ್ನು ಮತ್ತೆ ನೀವು ಕುದಿಯಾಕ ಬಿಡಬೇಕಾಕೈತ್ರಿ. ನೋಡ್ಬೋದು ನೀವು ಕಟ್ ಮಸ್ತಾಗಿ ಬರ್ತೈತಿ, ಭಾಳ ಚಲೋ ಆಗ್ತೈತಿ. ಮಿಕ್ಸರ್ ಜಾರ್ದಾಗ ನೀರು ಹಾಕಿ ಇನ್ನೊಂದು ಇಟ್ಟಿದ್ರೆ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಸೇರಿಸ್ರಿ. ಬೇಕಂದ್ರೆ ಸಕ್ಕರೆ, ಇಲ್ಲಾಂದ್ರೆ ಬ್ಯಾಡ. ಇಷ್ಟು ಹಾಕಿ ಇದನ್ನು ಕುದಿಯಾಕ ಬಿಡ್ರಿ. ಇನ್ನು ಇದಕ್ಕೊಂದು ಪೋಹಾ, ಸಿಂಪಲ್ ಆಗಿರುವಂತಹ ಪೋಹಾ ಯಾವ ರೀತಿ ಮಾಡೋದು ಅಂತೇಳಿ ನೋಡೋದಾದ್ರೆ ರೀ, ಒಂದು ಕಪ್ ಅಷ್ಟು ಅಥವಾ ಒಂದು ಅರ್ಧ ಕಪ್ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಆಟ ತಗೋರಿ. ಅಂದ್ರೆ ನಾವಿಲ್ಲಿ ಹೆಚ್ಚು ಕಡಿಮೆ ತೋರ್ಸಾಕತ್ತೀವಿ. ನಾವಿಲ್ಲಿ ಒಂದು ಕಪ್ ಅಷ್ಟು ಅವಲಕ್ಕಿಯನ್ನು ತೊಗೊಂಡಿದ್ದೀವಿ. ಅದಾದ ನಂತರ ನೀವು ಅದಕ್ಕೆ ಸ್ವಲ್ಪ ಮ್ಯಾಲೆ ನೀರು ಹಾಕಿ ಹಿಂಗೆ ವಾಶ್ ಮಾಡ್ಕೊಂಡು ತಗೋರಿ. ನೆನೆ ಇಡಬೇಡ್ರಿ, ಮತ್ತು ಬರೀ ವಾಶ್ ಮಾಡ್ರಿ ಅಷ್ಟೇ. ಇನ್ನು ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಣ್ಣು. ಎಣ್ಣೆ ಕಾದಾದ ನಂತರ ಅದರೊಳಗೆ ಶೇಂಗಾ ಹಾಕೊಂಡು, ಶೇಂಗಾ ಚೆನ್ನಾಗಿ ಈ ಒಂದು ಪೋಹಾದಾಗ ಅಥವಾ ಅವಲಕ್ಕಿ ಏನಂತ ನೋಡ್ರಿ, ಅದ್ರಾಗಿದ್ರೆ ರುಚಿ ಚಲೋ ಆಗ್ತೈತಿ ರೀ, ತಿನ್ನುವಾಗಲೂ ಮಸ್ತ್ ಅನಿಸ್ತೈತಿ. ಅರ್ಧ ಶೇಂಗಾನ ನಾವೆಲ್ಲ ಹಿಂಗೆ ತಕ್ಕೊಂಡು ತಕ್ಕೊಂಡ ಆ ಅವಲಕ್ಕಿ ಜೊತೆ ಹಾಕಿಬಿಡ್ನು. ಮುಂದಕ್ಕೆ ಅದ ಎಣ್ಣೆ ಒಳಗಿನ ನಾವು ಸಾಸ್ವಿ, ಜೀರಿಗೆ, ಹಂಗೆ ಸಣ್ಣಂಗೆ ಕಟ್ ಮಾಡಿದ ಹಸಿಮೆಣ್ಸಿಕಾಯಿ, ಮುಂದಕ್ಕೆ ಇದನ್ನೆಲ್ಲಾನು ಚಂದಂಗೆ ಏನು ಮಾಡೋರಿ, ತಿರುವಾಡ್ನೋರಿ, ತಿಳಿತಿರಲ್ಲ. ಇಷ್ಟು ಆದ ನಂತರ ಮತ್ತೇನು ಮಾಡೋಣಪ್ಪ ಅಂತಂದ್ರೆ ಇಲ್ಲಿ ನಾವು ಉಳ್ಳಾಗಡ್ಡಿಯನ್ನು ಹಾಕೋಣ. ಉಳ್ಳಾಗಡ್ಡಿಯನ್ನು ಹಾಕಿ ಚಂದಂಗೆ ಇಲ್ಲಿ ಸ್ವಲ್ಪ ಮಿಕ್ಸ್ ಕೊಡ್ನೋರಿ. ಮುಂದಕ್ಕೆ ಇದ್ರೊಳಗೆ ನಾವು ಪೊಟ್ಯಾಟೋನ ಹಾಕೋಣ. ಪೊಟ್ಯಾಟೊ ಅಂದ್ರೆ ಆಲೂಗಡ್ಡೆ ರೀ. ಅದನ್ನೊಂದೀಟ ಮೊದಲ ನಾವು ಚೆನ್ನಾಗಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀವಿ, ಕಟ್ ಮಾಡಿದ್ದೀವಿ, ಹಾಕಿದ್ದೀವಿ. ಅದಾದ ನಂತರ ಉಪ್ಪು, ಆಮೇಲೆ ಸಕ್ಕರೆ, ಹೋಟೆಲ್ ಸ್ಟೈಲ್ ಸ್ಟೇಟ್ ಬರ್ ಟೇಸ್ಟ್ ಬರ್ಬೇಕಂದ್ರೆ ಸಕ್ಕರೆ ಹಾಕಿರಿ. ಅರಿಶಿನ ಪುಡಿಯನ್ನು ಸೇರಿಸಿ ನೀವು ಅದನ್ನು ಮಿಕ್ಸ್ ಮಾಡಿರಿ. ಇಷ್ಟು ಮಿಕ್ಸ್ ಮಾಡಿದ ನಂತರ ನಾವು ಆಗಲೇ ಏನು ನಾವು ವಾಶ್ ಮಾಡಿ ಇಟ್ಕೊಂಡಿದ್ದೇವೆ ನೋಡ್ರಿ, ಆ ಅವಲಕ್ಕಿಯನ್ನು ಈ ರೀತಿ ಬಿಡಿ ಬಿಡಿಯಾಗಿನೇ ಇರ್ತೈತಿ, ಚಂದಂಗೆ ಆಗ್ತೈತಿ. ಹಂಗೆ ನೀವಿಲ್ಲಿ ತೊಗೊಂಡ್ಬಂದು ಹಾಕಿ ಮಿಕ್ಸ್ ಕೊಡಬೇಕಾಕೈತ್ರಿ. ಕರೆಕ್ಟ್ ಆತ್ರಿ. ಇಷ್ಟಂತೂ ನೀವು ಮಾಡೇ ಮಾಡ್ತೀರಿ, ಎಲ್ಲರಿಗೂ ಬರ್ತೈತಿ. ಅವಲಕ್ಕಿ ನಾ ತೋರಿಸಲಿಲ್ಲ ಅಂದ್ರೂ ನಡೀತಿತ್ತು, ಅಲ್ಲಿ ಹೆಂಗೆ ಮಾಡ್ತಾರೆ ಅನ್ನೋದು ಸಿಂಪಲ್ ಆಗಿ ತೋರಿಸಿದ್ದೀವಿ ಅಟ್ಟರಿ. ಮುಂದಕ್ಕೆ ಇದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಆಮೇಲೆ ವಾಪಸ್ ನಾವು ಆಗಲೇ ಏನು ಕಡಲೆಕಾಳು ಕುದಿಯಾಕಿಟ್ಟಿದ್ದೀವಲ್ಲ ಅಲ್ಲಿ ಬರ್ರಿ, ಅಲ್ಲಿಗೆ ನೋಡ್ರಿ ಆ ಒಂದು ಕಟ್ಟು ಬಂದತಿ, ತರ್ರಿ ಬಂದತಿ. ಈಗ ಅದಕ್ಕೆ ಟೊಮೆಟೊನ ನೀವು ಹಾಕ್ರಿ, ಗೊತ್ತಾತ್ರಿ. ಹಿಂಗೆ ಒಂದು ಎರಡು ಟೊಮೆಟೊನ ಅರ್ಧ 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 ನಡ್ಬಾರ್ದು ಕಟ್ ಮಾಡಿ ಹಿಂಗೆ ಹಾಕಬೇಕು. ದೊಡ್ಡ ದೊಡ್ಡವನ ರೀ, ಪ್ರತಿಯೊಬ್ಬರಿಗೂ ಒಂದೊಂದು ಅರ್ಧ ಪೀಸ್ ಬಂದಿರ್ಬೇಕು. ಹಂಗೆ ನೀವು ಸರ್ವ್ ಮಾಡ್ಬೇಕು ರೀ. ಇಷ್ಟಾದ್ಮೇಲೆ ತ ಇಲ್ಲಿ ನೋಡ್ರಿ ಬರೋಬ್ಬರಿಯಾಗಿ ಅದಕ್ಕೊಂದೀಟ ನೀವೇನು ಮಾಡಬೇಕು, ಆಮ್ಚೂರ್ ಪೌಡ್ರನ್ನ ಹಾಕ್ರಿ, ಚಂದಂಗೆ ಅದನ್ನು ಕುದಿಸ್ರಿ. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನೀವು ಮಿಕ್ಸ್ ಮಾಡಿರಿ, ಚಂದಂಗೆ ಮಾತು ಬರೋಬ್ಬರಿಯಾಗಿ ಅದನ್ನು ಕುದಿಸ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಮುಗಿದೋಯ್ತು. ಇನ್ನು ಅವಲಕ್ಕಿ ಸರ್ವ್ ಮಾಡಿರಿ ಅಥವಾ ಪೋಹ, ಅದನ್ನು ಅದ್ರ ಮ್ಯಾಲೆ ಈ ಒಂದು ಮಸ್ತಾಗಿರುವಂತಹ ತರಿಯನ್ನು ನೀವು ಹಾಕೋದು ಮರೆಯಕ್ಕೆ ಹೋಗಬೇಡಿ. ಅಂದಾಗಣ ತರಿ ಪೋಹ Nagpur ಸ್ಪೆಷಲ್ ಆಗಿರುವಂತಹ ಒಂದು ಮಸ್ತಾಗಿರುವಂತಹ ರೆಸಿಪಿ ತಯಾರಾಗ್ತೈತಿ. ಒಂದು ಅರ್ಧ ಪೀಸ್ ಟೊಮ್ಯಾಟೊ ಎಲ್ಲರಿಗೆ ಬರ್ಬೇಕ್ರಿ, ಏನಂತೀರಿ. ಆಮೇಲೆ ಸಣ್ಣ ಕಟ್ ಮಾಡಿದ ಈರುಳ್ಳಿಯನ್ನು ಸೇರಿಸ್ರಿ, ಸ್ವಲ್ಪ ಸೇವನ್ನ ಈ ರೀತಿಯಾಗಿ ಹಾಕಿ ಕೊಡಿ. ಇನ್ನು ಮತ್ತೊಂದು ಮಸ್ತಾಗಿರುವಂತಹ ಅಂತಂದ್ರೆ ರೆಸಿಪಿ ಅಂತಂದ್ರೆ ಅದ್ರಿ ಈ ಒಂದು ಮಿಸಳ್ ಪಾವ್. ಭಾಳ ಸಿಂಪಲಾಗಿ ಹೆಂಗೆ ಮಾಡೋದು ಅಂತೇಳಿ ನೋಡಿ ನಾವು ಬರ್ರಿ. ನೋಡಿ, ಒಂದು ಕುಕ್ಕರ್ದಾಗ ಸ್ವಲ್ಪ ಎಣ್ಣೆ ಹಾಕಿಟ್ಟಿದ್ದೀವಿ. ಈ ಕಡೆ ಮಡಿಕೆ ಕಾಳನ್ನು ಮೊಳಕೆ ಬರಿಸಿ ಇಟ್ಟಿದ್ದೀವಿ, ಗೊತ್ತಾತ್ರಿಲ್ಲ. ಆಮೇಲೆ ತ ಆ ಒಂದು ಎಣ್ಣೆ ಕಾದಿದ್ರೊಳಗೆ ನಾವು ಸ್ವಲ್ಪ ಸಾಸ್ವಿ, ಜೀರಿಗೆ, ಅದಾದ ನಂತರ ಬೆಳ್ಳುಳ್ಳಿ ಹೆಸಳು, ಆಮೇಲೆ ಕರಿಬೇವು ಇದನ್ನೆಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡತ್ತಿದ್ದೀವಿ ರೀ. ಇದರೊಳಗೆ ಮೊಳಕೆ ಬರಿಸಿದಂತಹ ಮಡಿಕೆ ಕಾಳುಗಳನ್ನ ಹಾಕಿ ಇಲ್ಲಿ ನಾವು ಅವನ್ನ ಒಂದೀಟ ಫ್ರೈ ಮಾಡಬೇಕಾಕೈತ್ರಿ, ಹುರಿದಂಗೆ ಮಾಡ್ಬೇಕು ಒಟ್ರಿ. ಆಮೇಲೆ ಒಂದಿಟ್ಟು ಅರಿಶಿನ ಪುಡಿಯನ್ನು ಸೇರಿಸಿ ಮತ್ತೊಂದೀಟು ನೀವು ಹಿಂಗೆ ಮಿಕ್ಸ್ ಕೊಡ್ಬೇಕ್ರಿ. ಅದಾದ ನಂತರ ಇದಕ್ಕೆ ನೀರನ್ನು ನೀವು ಸೇರಿಸ್ಬೇಕು, ಸೇರಿಸಿ ಅದನ್ನು ಕುದಿಸ್ಬೇಕು. ತಿಳಿದ್ರಿಲ್ಲ, ಒಂದು ಎರಡು ಕಪ್ಪಷ್ಟು ನೀರು ಹಾಕ್ರಿ. ಆಮೇಲೆ ಇದ್ರಾಗ ಒಂದಿಟ್ಟು ಉಪ್ಪನ್ನು ಸೇರಿಸಿ ನೀವು ವಿಷಲ್ ಹೊಡ್ಯಾಕ ಬಿಟ್ಬಿಡಿ. ಆಮೇಲೆ ತ ಈ ಕಡೆ ಮಸಾಲೆ ಮಾಡ್ಕೊಳಕ್ಕೆ ಏನೇನು ರೀ ಅಂತಂದ್ರೆ ಒಂದು ಒಂದು ಟೀ ಸ್ಪೂನಷ್ಟು ಧನಿಯಾ ಕಾಳು, ಬಡೆ ಸೊಪ್ಪು, ಆಮೇಲೆ ಬಿಳಿ ಎಳ್ಳು. ಅದಾದ ನಂತರ ಇಲ್ಲಿ ಗಸಗಸೆಯನ್ನು ನಾವು ಹಾಕಿದೇವೆ ರೀ. ಗಸಗಸೆ ಆದ ನಂತರ ಚೆನ್ನಾಗಿ ಏನು ಮಾಡಬೇಕು, ಮಸಾಲೆಗಳನ್ನ ಮತ್ತೆ ಹಾಕ್ಬೇಕ್ರಿ. ಅದಕ್ಕೆ ಒಂದು ನಾಲ್ಕು ಕಾಳು ಮೆಣಸು, ಒಂದು ಲವಂಗ, ಸ್ವಲ್ಪ ಆಮೇಲೆ ತ ಚಕ್ರ ಮೊಗ್ಗು, ದಾಲ್ಚಿನ್ನಿ, ಏಲಕ್ಕಿಯನ್ನು ಹಾಕಬೇಕು. ಹಾಕಿ ನೀವಿಲ್ಲಿ ಸ್ವಲ್ಪ ಅನ್ನ ಹುರಿಬೇಕು. ತಿಳಿತಿರಲ್ಲ? ಇಷ್ಟು ನೀವು ಮಾಡೋಟಿಗೆ ಆ ಕಡೆ ಬರೋಬ್ಬರಿಯಾಗಿ ಎಲ್ಲ ಮೊಳಕೆ ಕಾಳನ್ನು ಕುದ್ದು ಬಿಟ್ಟಿರ್ತಾವ್ರಿ. ಚೆನ್ನಾಗಿ ಅದು ಸೀಟಿನೂ ಹೊಡ್ಯಾತಿರ್ತೈತಿ. ಈ ಕಡೆ ನೀವು ಸಣ್ಣ ಉರಿ ಒಳಗನ ಹುರಿ ಅದನ್ನು ಮರ್ಯಾಕೆ ಹೋಗಬೇಡ್ರಿ, ಜೋರಿಟ್ಟು ಹೊತ್ಸಾಕೆ ಹೋಗ್ಬೇಡ್ರಿ ಯಾವುದು. ಇನ್ನು ಇದನ್ನು ಮಿಕ್ಸರ್ ಜಾರ್ದಾಗ ನೀವು ಹಾಕ್ರಿ. ಹಾಕಿ ಪುಡಿ ಮಾಡ್ದತಿ. ಅದಕ್ಕೆ ಮೊದಲು ಏನು ಮಾಡ್ರಿ ಅಂತಂದ್ರೆ ಒಂದು ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಹಾಕಿಟ್ಟ ಅದ್ರೊಳಗೆ ಉಳ್ಳಾಗಡ್ಡಿಯನ್ನು ಹಾಕ್ರಿ. ಉಳ್ಳಾಗಡ್ಡಿಯನ್ನು ಹಾಕಿ ಅದನ್ನು ಬರೋಬ್ಬರಿಯಾಗಿ ನೀವು ಹುರಿರಿ. ಆ ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕಾಟರಿ, ಭಾಳ ತನ ಅಲ್ಲ, ಸ್ವಲ್ಪ ಚೇಂಜ್ ಆದ್ರೆ ಸಾಕ್ರಿ ನಮಗೆ. ಇದ್ರಾಗ ಒಣ ಕೊಬ್ಬರಿ, ಈ ಒಂದು ಮಿಸಲ್ ಪಾವ್ರಿ ಅಥವಾ ತರಿ ಪೋಹ ಏನು ಮಾಡಿದ್ರಲ್ಲ ಅದಕ್ಕೆ ಒಣ ಕೊಬ್ಬರಿ ಇಂಪಾರ್ಟೆಂಟು ಹಾಕಬೇಕ್ರಿ. ಆಮೇಲೆ ತ ಶುಂಠಿ ಬೆಳ್ಳುಳ್ಳಿ ಅಂತೂ ನಿಮ್ಗೆ ಗೊತ್ತಿರ್ತೈತಿ, ಅದನ್ನು ಹಾಕ್ತೀರಿ. ಹಾಕಿ ಮತ್ತೆ ನೀವು ಅದನ್ನು ಮಿಕ್ಸ್ ಮಾಡ್ತೀರಿ. ಮುಂದಕ್ಕೆ ಇಲ್ಲಿ ನಾವು ಟೊಮ್ಯಾಟೊನ ಹಾಕಿದ್ದೀವಿ, ಹಾಕಿ ಮತ್ತೆ ಅದನ್ನು ತಿರುವಾಡಾಕತ್ತೀವಿ ರೀ. ಆಮೇಲೆ ನಮಗೆ ನೀವು ಹೇಳ್ರಿ, ನೀವು ಜೀವನದಾಗಣ ಅಂದರೆ ಇಲ್ಲಿ ತನಕ ಮಸ್ತಾಗಿ ಎಲ್ಲಿ ಬೆಸ್ಟ್ ಮಿಸಲ್ ಪಾವನ್ನ ಟೇಸ್ಟ್ ಮಾಡಿದಿರಿ ಅನ್ನೋದು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಯಾವ ಊರು ಅಂತ ಹೇಳ್ರಿ, ನೆನಪಿಟ್ಕೊಂಡು ಹೇಳ್ರಿ. ಆಮೇಲೆ ತ ಇದನ್ನೆಲ್ಲನೂ ಗರ್ರ ಅನಿಸಿ ಪುಡಿ ಮಾಡಿ ಮಸಾಲೆ ಮಾಡಿದ್ದೀವಲ್ಲ, ಅದ್ರೊಳಗನ ಈ ಉಳ್ಳಾಗಡ್ಡಿ, ಟೊಮ್ಯಾಟೊ, ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ಏನಿಗೆ ಹುರಿದು ನೋಡ್ರಿ ಅದನ್ನೆಲ್ಲ ತೊಗೊಂಬಂದು ಹಾಕುನು. ಹಾಕಿ ಅದ್ರ ಜೊತೆ ಸ್ವಲ್ಪ ನೀರನ್ನು ಸೇರ್ಸನು. ನೀರನ್ನು ಸೇರಿಸಿ ಗಿರ್ರ ಅನ್ಸೋನರಿ ಮಸ್ತ್ ಪೇಸ್ಟ್ ರೆಡಿ ಆತ್ರಿ. ಇನ್ನು ವಾಪಸ್ ನಾವು ಕುಕ್ಕರ್ ಕಡೆ ಹೋಗೋಣ ಬರ್ರಿ. ನೋಡ್ಬೋದು ನೀವು ಮೊಳಕೆ ಕಾಳು ಬರೋಬ್ಬರಿಯಾಗಿ ಕುದ್ದಾವು, ಇಟ್ಟಾರ ನಮಗೆ ಬೇಕಾಗಿರೋದ್ರಿ. ಈಗ ನಾವೇನು ಮಾಡೋಣ, ವಾಪಸ್ ಮತ್ತೆ ಕಡಾಯಿ ಕಡೆ ಹೋಗಿ ಒಂದು ಸ್ವಲ್ಪ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಅಂತೂ ಮಿಸಲ್ ಪಾವ್ಗೆ ಬೇಕೇ ಬೇಕು. ಅದಾದ್ಮೇಲೆ ತ ಆಗಲೇ ಏನು ಪೇಸ್ಟ್ ಮಾಡಿದೇವಲ್ಲ ಅದನ್ನೆಲ್ಲ ಹಾಕಿ ಒಂದು ಈಟ ನಾವೇನು ಮಾಡೋಣ, ಅದನ್ನು ಈ ರೀತಿಯಾಗಿ ತಿರುವಾಡ್ನು. ಆ ಎಣ್ಣೆ ಮಿಕ್ಸ್ ಆಗಿಬಿಡ್ತೈತಿ. ಅದ್ರ ಜೊತೆ ಅಚ್ಚ ಖಾರದ ಪುಡಿಯನ್ನು ನೀವು ಸೇರಿಸ್ರಿ. ಅದಾದ ನಂತರ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿರಿ. ಹಾಕಿ ಇದನ್ನು ಸಹ ಕಂಪ್ಲೀಟಾಗಿ ನೀವು ಖಾರ ಕೂಡ್ಕೊಳ್ಳೋ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಟ್ ಖಾರ ಹಾಕಿ ಅದನ್ನು ಮಿಕ್ಸ್ ಕೊಡಬೇಕಾಕೈತ್ರಿ. ಗೊತ್ತಾತ್ರಲ್ಲ? ಇಷ್ಟಂತರೂ ನೀವು ಮಾಡ್ತೀರಿ. ಏಕದಮ್ ಪದ್ಧತಿಯಾಗಿ ಸಣ್ಣ ಉರಿ ಒಳಗನ ಒಂದು ಈಟು ಕುದಿಲಿ, ಮ್ಯಾಲೆ ಏನರ ಮುಚ್ಚ್ರಿ, ಆಮೇಲೆ ನಡ್ಬಾರ್ದು ತೆಗೀರಿ. ಹಿಂಗೆ ಮತ್ತೆ ಗಾರ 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 ಅಂತ ಹೇಳಿ ತಿರ್ಬ್ಯಾಡ್ರಿ. ಆಮೇಲೆ ಮತ್ತೆ ಮುಚ್ಚ್ರಿ. ಹಿಂಗೆ ಎರಡು ಸಲ ಮಾಡಿದ ಮ್ಯಾಲ್ತ ಕುದ್ದಿರುವಂತಹ ಮೊಳಕೆ ಕಾಳುಗಳನ್ನ ನೀವಿಲ್ಲಿ ಸೇರಿಸ್ಬೇಕು. ಸೇರಿಸಿದಾದ್ಮೇಲೆ ಅದನ್ನು ಒಮ್ಮೆ ಫಸ್ಟ್ ಕ್ಲಾಸಾಗಿ ಮಿಕ್ಸ್ ಕೊಡಬೇಕು. ಇಷ್ಟಂತರೂ ನೀವು ಮಾಡ್ತೀರಿ. ಇಷ್ಟು ಮಾಡಿದಾದ್ಮೇಲೆ ತ ಇದ್ರಾಗ ನೀರನ್ನು ಆ ಕುಕ್ಕರ್ದಾಗಿದ್ದು ನೋಡ್ರಿ ಅವನಷ್ಟ ಮತ್ತು ಮ್ಯಾಲೆ ಒಂದಿಷ್ಟು ಬೇಕಂದ್ರೆ ನೀರನ್ನು ಹಾಕಿರಿ. ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡಿರಿ. ಇದನ್ನು ಸಣ್ಣ ಉರಿ ಒಳಗೆ ಇನ್ನು ಕುದಿಯಾಕೆ ಬಿಡಬೇಕು. ಅದಕ್ಕಿಂತ ಮೊದಲು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರಿ. ಹಿಂಗೆ ಎಣ್ಣೆ ಮ್ಯಾಲೆ ಬರ್ಬೇಕ್ರಿ ಕಟ್ಟ, ಹಂಗೆ ನೀವು ಮಾಡ್ಬೇಕ್ರಿ. ಸಣ್ಣ ಉರಿಲೇ ಇಟ್ಟರೆ ಅಟ್ಟ ಬರ್ತೈತ್ರೆ, ಜೋರು ಇಟ್ಟರೆ ಬರೋದಿಲ್ಲ ಅದು. ಸಣ್ಣ ಉರಿಲೇ ಸಮಾಧಾನ ಸ್ವಲ್ಪ ಟೈಮ್ ತೊಗೊಂಡ ಈ ರೀತಿ ಕಟ್ ಬರುವಂಗೆ ನೀವು ವೆಯ್ಟ್ ಮಾಡಿರಿ. ಅದು ಆದ ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕೋದು ಮರ್ಯಾಕೆ ಹೋಗ್ಬೇಡ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿನೇ ಹಾಕಿರಿ. ಆಮೇಲೆ ಇದನ್ನು ಮಿಕ್ಸ್ ಮಾಡಿರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಮಸ್ತಾಗಿರುವಂತಹ ಈ ಒಂದು ಮಿಸಳ್ ಪಾವು ತಯಾರಾಗ್ತೈತಿ. ಪಾವೇನ ಇಲ್ರಿ, ಅದರ ಮಿಸಳ್ಗೆ ಬೇಕಾಗಿರುವಂಥ ಸಾರು ಅಂತೂ ತಯಾರಾತಲ್ರಿ. ಈ ರೀತಿಯಾಗಿ ನೀವು ಮಾಡಬೇಕಾಕೈತ್ರಿ. ಎಷ್ಟು ಸಣ್ಣ ಉರಿಲೇ ಭಾಳ ತಗೊಬಿಡ್ತಾರೋ ಅಟ್ಟು ಕಟ್ಟು ಹೊರಗೆ ಬರ್ತೈತಿ.
ಆಮೇಲೆ ನೀವು ಅದನ್ನು ಸರ್ವ್ ಮಾಡೋಕೆ ತೊಗೊಂಡು ಹೋಗ್ಬೋದು ರೀ. ಸರ್ವ್ ಮಾಡೋದಂತೇನಿಲ್ಲ, ಎರಡು ಪಾವ್ ತಗೋರಿ ಅಥವಾ ಬಣ್ಣ ಮಿಸಲ್ ಬಣ್ಣೂ ಕೊಡ್ತಾರೆ ಒಬ್ಬೊಬ್ರು, ಅವ್ರು ಪಾವ್ ಕೊಡ್ತಾರೆ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ರೀ ಅವು ತಗೋರಿ. ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ ನಿಂಬೆಹಣ್ಣನ್ನು ಮರೆಯೋಕೆ ಹೋಗ್ಬೇಡ್ರಿ. ಮ್ಯಾಲೆ ನಿಮಗೆ ಯಾವ ಬೇಕೋ ಅವೆಲ್ಲ ಶೇವ್ಗಳನ್ನು ನೀವು ಸೇರಿಸ್ರಿ. ಅದಾದ ನಂತರ ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಆಮೇಲೆ ಮಸ್ತಾಗಿ ಇದನ್ನು ಎಂಜಾಯ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಭಾಳ ಭಾರಿ ಆಗ್ತೈತಿ. ಹಿಂಗೆ ಒಂದು ಎರಡು ಲೇಯರ್ ಎಲ್ಲನೂ ಹಾಕ್ರಿ ಚಂದ ಕಾಣ್ತೈತಿ ನೋಡಕ್ಕೂ ಟೇಸ್ಟ್ದಾಗೂ ಅಗದಿ ಬೆಸ್ಟ್ ಇರ್ತೈತಿ. ನಿಂಬೆಹಣ್ಣಿನ ರಸ ಹಿಂಡಿ ಟೇಸ್ಟ್ ಮಾಡಿರಿ. ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಅದನ್ನು ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.